ಇನ್ನ ಈಗ ಕಾಮಗಾರಿ ವಿಚಾರದಲ್ಲಿ ಬಹಳಷ್ಟು ಕಡೆ ಅಸಮರ್ಪಕವಾಗಿ ಅವೈಜ್ಞಾನಿಕವಾಗಿ ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಇದರಿಂದಾಗಿ ಅಪಘಾತಗಳಾಗ್ತಾ ಇದೆ, ಅಪಘಾತಗಳು ಹೆಚ್ಚಿಗೆ ಆಗಿದೆ. ಹಿಂದೆ ಇದ್ದದಕ್ಕೂ ಈಗ ನೋಡಿದ್ರೆ ಬಹಳಷ್ಟು ಅಪಘಾತಗಳು ಈ ವರ್ಷದಲ್ಲಿ ನಮ್ಮ ಕೊಣನೂರು ಪೊಲೀಸ್ ಸ್ಟೇಷನ್ ಅಲ್ಲಿ ವರದಿಯಾಗಿರೋದನ್ನ ಈ ರಸ್ತೆಯಲ್ಲಿ ನಾವು ಕಾಣ್ತಾ ಇದ್ದೀವಿ. ಈ ಅವೈಜ್ಞಾನಿಕವಾಗಿ ನೀವು ಕಾಮಗಾರಿ ಮಾಡಿರೋದ್ರಿಂದಲೇ ಈ ಅಪಘಾತಗಳು ಆಗ್ತಾ ಇರತಕ್ಕಂಥದ್ದು. ಹಾಗಾಗಿ ಅಲ್ಲಿ ಎಲ್ಲೆಲ್ಲಿ ಏನೇನ್ ಸಮಸ್ಯೆ ಇದೆಯೋ ಇದನ್ನ ನೀವು ಪರಿಶೀಲನೆ ಮಾಡಿ. ಜೊತೆಗೆ ಬೇಕಾದ್ರೆ ನಾನು ಬರ್ತೀನಿ, ನಮ್ಮ ಸ್ಥಳೀಯ ಏನು ಇಲ್ಲಿ ಸಾರ್ವಜನಿಕರಿದ್ದಾರೆ ಅವರು ಕೂಡ ಬರ್ತಾರೆ. ಅದನ್ನ ರೆಕ್ಟಿಫೈ ಮಾಡಿ. ಫಸ್ಟ್ ಅದು ಎಲ್ಲೆಲ್ಲಿ ಸಮಸ್ಯೆ ಇದೆ ಅಂತೇಳಿ ಹುಡುಕಿ ಅದನ್ನ ತೋರಿಸ್ತೀವಿ ನಾವೇ. ನಮ್ಗೀಗ ನಾನು ಇಲ್ಲೇ ಓಡಾಡೋ ಅಂತವನು, ಇಲ್ಲಿ ನಮ್ ಜನ ನಾವು ಡೈಲಿ ನಾವೆಲ್ಲ ಇಲ್ಲೇ ಅಣ್ತಮ್ಮದಿರು, ನಾವೆಲ್ಲ ಇಲ್ಲೇ ಓಡಾಡೋ ಅಂತವ್ರು, ನಾವೇ ತೋರಿಸ್ತೀವಿ. ಅದನ್ನ ಸರಿ ಮಾಡ್ಲೇಬೇಕು. ಮತ್ತೆ ಈಗ ಯಾಕೆ ನಾನು ಈ ಮಾತು ಹೇಳ್ತೀನಿ ಅಂದ್ರೆ, ಇದೇ ಜಾಗದಲ್ಲಿ ನಾವೇನ್ ನಿಂತಿದೀವಿ, ಈ ಜಾಗದಲ್ಲಿ 3 ತಿಂಗಳಲ್ಲಿ 3 ಜನ ಅಪಘಾತದಲ್ಲಿ ಸತ್ತು ಹೋಗಿದ್ದಾರೆ. 3 ಜನ ಸತ್ತೋಗವ್ರೆ. 3 ಜನದ ಕುಟುಂಬಕ್ಕೆ ಯಾರು ಹೊಣೆ? ಅವರ ಮಕ್ಕಳಿಗೆ ಯಾರು ನೋಡ್ಕೊಳ್ತಕ್ಕಂಥದ್ದು? ಅವ್ರ ಹೆಂಡತಿ ಮಕ್ಕಳಿಗೆ ಯಾರು ದಿಕ್ಕು?
ಅಲ್ಲೇ ಟ್ಯಾಂಕ್ ಇತ್ತಾವ, ಆ ಟ್ಯಾಂಕ್ ತಾಳ್ರಿ, ಆ ಟ್ಯಾಂಕ್ ಇತ್ತಾವ, ಅಲ್ಲಿ ಸತ್ತೋದ್ರು.
ಈ ಪ್ರಶ್ನೆ ಉದ್ಭವ ಆಗ್ತದೆ.
ಯಾರೋ ನಮ್ಮ ಭಾವನೆ ಸತ್ತೋದ್ರು, ನಮ್ಮ ಭಾವನೆ ಸತ್ತೋದ್ರು.
ಹಂಗಾಗಿ ಆ ಟ್ಯಾಂಕ್ ಹತ್ರನೂ ಆಗಿದೆ. ಆಮೇಲೆ ಅವ್ರಿಗೆ ಸರ್ಕಾರ ಅಥವಾ ಇನ್ಸೂರೆನ್ಸ್ ಕಂಪನಿ ಏನೇ ಪರಿಹಾರ ಕೊಡ್ಬೋದು, ಆದ್ರೆ ಒಬ್ಬ ತಂದೆಯನ್ನ ತಂದ್ಕೊಳಕ್ ಆಗೋದಿಲ್ಲ, ಒಬ್ಬ
ಆ ಟ್ಯಾಂಕ್ ಇತ್ತಾವ, ಇರ್ರಿ ಇರ್ರಿ ಇರ್ರಿ, ನಮ್ಮ ಭಾವನೆ ಸ್ವಂತ ಭಾವನೆ ಸತ್ತೋದ್ರು.
ಏ ಮೈಕ್ ಕೊಡ್ತೀನಿ, ಮಾತಾಡ್ತೀಯಾ?
ಮಗನ್ನ ತಂದ್ಕೊಳಕ್ ಆಗೋದಿಲ್ಲ, ಒಬ್ಬ ಅಕ್ಕ ತಂಗಿ ಅಣ್ಣ ತಮ್ಮನ್ನ ತಂದ್ಕೊಡ್ಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ.
ಸುಮ್ಮನೆ ನಿಂತ್ಕೊಂಬ.
ಹಾಗಾಗಿ ಅಸಮರ್ಪಕ ಕಾಮಗಾರಿಗಳೆಲ್ಲೆಲ್ಲಾಗಿದೆಯೋ ಸರಿ ಮಾಡ್ಲೇಬೇಕು ಅಂತಕ್ಕಂಥದ್ದು ನಿಮಗೆ.
ಹಾ, ಮತ್ತೆ
ನಿಮ್ಮ ಅವರು ಬಂದಿದ್ರು ಮೇಡಮ್, ಅವ್ರು ಇವತ್ತು ಯಾಕೆ ಬಂದಿಲ್ಲ, ನೀವು ಅದ್ರ ಜವಾಬ್ದಾರಿ ನೀವು ತಗೋಬೇಕು. ಯಾಕಂತಂದ್ರೆ ಇಲ್ಲಿ ಏನಾದ್ರೂ ಆದ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗ್ತದೆ. ಮುಂದಿನ ದಿನಗಳಲ್ಲಿ ನಾನು ಮೊನ್ನೆ ದಿವಸ ಒಂದು ಆಕ್ಸಿಡೆಂಟ್ ಆಗಿತ್ತು ಇಲ್ಲಿ, 5 ಜನ ಬಿದ್ದಿದ್ರು. ನಾನೇ ನನ್ನ ಕಾರಲ್ಲಿ ಕೂರ್ಸ್ಕೊಂಡು, ಹೌದಣ್ಣ ನನ್ನ ಕಾರಲ್ಲಿ ನಾನೇ ಕರ್ಕೊಂಡೋಗಿ ಆಸ್ಪತ್ರೆಗೆ ಸೇರಿಸಿದೆ.
ಹಾ, 5 ಜನ.
ಮುಖ ದೊಡ್ಡಪ್ಪ ಅವ್ರು ಬಂತೆ, ತೀರಾ ಹೋಗ್ಬಿಟ್ರಾ ನೋಡ್ರಿ, ಆಕ್ಸಿಡೆಂಟ್ ಆಗಿ ನೋಡ್ಕೋಬೇಕು.
ಹಾ, ತೀರಾ ಹೋಯ್ತು.
ನಾನೇ ಗಾಡಿಯಲ್ಲಿ ಕರ್ಕೊಂಡೋಗಿ ಬಿಟ್ಟಿದ್ದೆ.
ಮನೆ ಎಲ್ಲ ಆ ತಾಳ
ಆಯ್ತು. ಆಮೇಲೆ ಸುಮಾರು ಜನಕ್ಕೆ ಕೈ ಕಾಲುಗಳು ಹೋಗಿದೆ. ಅದ್ರ ಜೊತೆಗೆ ಕೇಳಿ ಅಣ್ಣ, ಅದ್ರ ಜೊತೆಗೆ ಈ ಎಲೆಕ್ಟ್ರಿಕಲ್ ಪೋಲ್ಗಳನ್ನ ಹಾಕೋ ವಿಚಾರದಲ್ಲಿ ಯಾಕಂಗಾಗಿದೆಯೋ ಗೊತ್ತಿಲ್ಲ, ಕೆಲವರು ಅವರವರ ಇಷ್ಟ ಬಂದ ಕಡೆಗೆ ಹಾಕೋಗ್ಬಿಟ್ಟಿದ್ದಾರೆ. ಕಾಂಟ್ರಾಕ್ಟ್ ಯಾರು ಅಂತ ಹೇಳಿ ಐಡೆಂಟಿಫೈ ಮಾಡಿ ಅದನ್ನ ಸರ್ವೆ ಮಾಡಿಸ್ಬಿಟ್ಟು ಕರೆಕ್ಟ್ ಆಗಿ ನಿಮ್ ಜಾಗ ಎಲ್ಲಿದೆಯೋ ಅಲ್ಲಿಗೆ ಹಾಕೊಳ್ಳಿ ಎಲೆಕ್ಟ್ರಿಕಲ್ ಪೋಲ್ನ. ಸುಮ್ನೆ ರೈತರ ಜಮೀನೊಳಗೆಲ್ಲ ಹಾಕಿದಿರಿ, ಇದು ಹಾಕ್ಕೊಡ್ದು. ಇದು ಎರಡನೇ ಆಯ್ತು, ಹೌದು ಆಯ್ತಣ್ಣ.
ಹೇಳ್ತಾರೆ ಹೇಳ್ತಾರೆ ಹೇಳ್ತಾರೆ.
ಎಲೆಕ್ಟ್ರಿಕಲ್ ಪೋಲ್ಗಳು ಒಂದು. ಆಮೇಲೆ ಬಸ್ ಶೆಲ್ಟರ್ಗಳು, ಬಸ್ ಶೆಲ್ಟರ್ ಈಗ ಏನಕ್ಕೆ ಹೆಸರು ಸುಮಾ ಅಂತ ಹೇಳಿ ಪಾಪ ಅವ್ರ ಮನೆ ಅಲ್ಲೇ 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 ಅವ್ರ ಮನೆ ಮುಂದ್ಗಡೆ ತಗೊಂಡೋಗಿ ಬಸ್ ಶೆಲ್ಟರ್ ಹಾಕಿದ್ರಿ.
ಆಕ್ಸಿಡೆಂಟ್ ಆಗಿರೋದು ಹೇಳ್ತಾರೆ ನಾನು, ಜನ.
ಬಸ್ ನಿಲ್ಸೋದು ಇಲ್ಲಿ, ನೀವು ತಗೊಂಡೋಗ್ಬಿಟ್ಟು ಅಲ್ಲಿ ಅರ್ಧ ಕಿಲೋಮೀಟರ್ ದೂರದ ಬಸ್ ಶೆಲ್ಟರ್ ಅವ್ರ ಮನೆ ಮುಂದ್ಗಡೆ ಹಾಕಿದ್ರಿ.
ಏ ನಡಿಯಯ್ಯ, ಸುಮ್ಮನಿರೋ ನಿಮಿಷ.
ಅಲ್ಲಿ ಜನ ಯಾರು ಹೋಗೋದಿಲ್ಲ. ಅವ್ರು ಹೇಳ್ತಾವ್ರೆ ಏನೋ ಕುಡಿದು ಮಲ್ಕೋತಾ ಇದ್ದಾರೆ ಜನ ಬಂದಲ್ಲಿ ಅಂತ.
ಹಾ, ಕೊಟ್ಟು ಮನಿ ಕತ್ತವ್ರಲ್ಲಿ.
ಜನ ನಿಲ್ಲ ಜಾಗದಲ್ಲಿ ಬಸ್ ಸ್ಟ್ಯಾಂಡ್ ಮಾಡ್ಬೇಕು.
ನಿನ್ ಮನೆ ಮುಂದ್ ಮನೆ ಕತ್ತವ್ರ, ಸುಮ್ದಿರ ಅವ್ರು ಹೇಳ್ತಾವ್ರೆ.
ನೀವು ತಗೊಂಡೋಗ್ಬಿಟ್ಟು ಅವ್ರ ಮನೆ ಮುಂದ್ಗಡೆ ಮಾಡಿದ್ರೆ ಅಲ್ಲಿಗೆ ಯಾರು ಹೋಗ್ತಾರೆ ಬಸ್ಸಿಗೆ? ಈ ಬಸ್ ಸ್ಟ್ಯಾಂಡ್ಗಳಂತೂ ಎಲ್ಲ ಊರಲ್ಲೂ ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಹಾಕೊಂಡು ಹೋಗಿದ್ರೆ ಹೊರತು ಒಂದು ಕೂಡ ಜನರಿಗೆ ಉಪಯೋಗ ಆಗದ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ಗಳನ್ನ ಮಾಡಿಲ್ಲ. ಆಮೇಲೆ ಹೌದು, ಹಾ ಆಯ್ತು ಆಯ್ತು, ಕೇಳಿಸ್ಕೊಂಡೆ ಅಕ್ಕ, ಅದೇ ಎಲ್ಲ ಕೇಳಿಸ್ಕೊಂಡೆ, ಆಯ್ತು, ಎಲ್ಲ ಆಗ್ಲೇ ಬಿಡಿ. ಶಿವರಾಜ್, ಅರ್ಥ ಆಗ್ತಿದೆಯಲ್ಲ ನಿಮ್ಗೆ? ಇದೆಲ್ಲ ಜವಾಬ್ದಾರಿ ತಗೊಳ್ಳೋದಿಲ್ಲ ಇರಿ, ಆಯ್ತು. ಆಮೇಲೆ ಅದ್ರ ಜೊತೆಗೆ ಅಣ್ಣ ಮನೆ ಮನೆಯಣ್ಣ ಇರೋ ಸುಮ್ನೆ. ಆಮೇಲೆ ನೀವು ಬಸ್ ಸೆಂಟರ್ಗಳನ್ನ ಊರಿನ ಬಹಳಷ್ಟು ಊರುಗಳಿಗೆ ಹಾಕಿಲ್ಲ. ಅಪೂರಲ್ಲಿ ಇಲ್ಲ, ಕೇಳಿ ಎಲ್ಲೆಲ್ಲಿಲ್ಲ ಅಂತ ನಾನು ಇಲ್ಲೇ ಹೇಳ್ತೀನಿ ನಿಮ್ಗೆ. ಮರಿಯಾ ನಗರದಲ್ಲಿಲ್ಲ, ಬೆಟ್ಟಗಳಲ್ಲಿಲ್ಲ, ಸಂತೆ ಮಾರದಲ್ಲಿ, ಹೊಡಲೂರು ಸಂತೆ ಮಾರದಲ್ಲಿಲ್ಲ, ಬೊಮ್ಮೂರಲ್ಲಿಲ್ಲ, ಅಬ್ಬೂರಲ್ಲಿಲ್ಲ, ಒಂಟಿ ಮನೆ ಹತ್ರ ಇಲ್ಲ, ಆಮೇಲೆ ಸಿದ್ದಾಪುರದಲ್ಲಿಲ್ಲ, ಸಿದ್ದಾಪುರ ಗೇಟ್ ಅಲ್ಲೂ ಇಲ್ಲ, ಆಮೇಲೆ ಸರಗೂರಲ್ಲಿಲ್ಲ. ಉಳ್ಳೇನಳ್ಳಿ ತಾವ್ ಹಾಕಿದ್ರಿ, ಅದ್ ತಗೊಂಡಾಗ ಎಲ್ಲೋ ಹಾಕಿದ್ರಿ, ಎಲ್ಲೋ ತಗೊಂಡೋಗ್ಬಿಟ್ಟು ಹಾಕಿದ್ರಿ. ಆಮೇಲೆ ಆ ರಂಗನಾಥ್ಪುರದ ಹತ್ರ ಹಾಕಿದ್ರಿ, ಅದನ್ನ ತಗೊಂಡೋಗಿ ಅಲ್ಲಿ ಯಾರು ಜನ ಹೋಗಲ್ಲ, ಅಲ್ಲಿ ತಗೊಂಡಾಗ ಹಾಕಿದ್ರಿ, ಹೌದಲ್ವಾ? ಅದನ್ನ ಸರಿ ಮಾಡ್ಕೊಡಿ, ಅದನ್ನ ಸರಿ ಮಾಡ್ಕೊಡಿ. ಬಸ್ ಶೆಲ್ಟರ್ ಇಲ್ಲದೆ ಇರೋ ಕಡೆ ಬಸ್ ಶೆಲ್ಟರ್ ಹಾಕೊಡಿ. ಅದ್ರ ಜೊತೆಗೆ ಈಗ ಮೇನ್ ರೋಡ್ ನಿಮ್ದು ಹೋಗಿದೆ, ಹಳ್ಳಿಯಿಂದ ರಸ್ತೆಗಳು ಬಂದು ಸೇರ್ಕೊತಾ ಇದಾವೆ ಅದಕ್ಕೆ, ಹೌದಲ್ವಾ? ಆ ಅಪ್ರೋಚ್ ರಸ್ತೆಗಳು, ಸಂಪರ್ಕ ರಸ್ತೆಗಳು ಏನಿದೆಯೋ ಅದು ಯಾವತ್ತೂ ನೀವು ಸರಿಯಾಗಿ ನಿರ್ವಹಣೆ ಮಾಡಿಲ್ಲ. ಅದಕ್ಕೆಲ್ಲ ಒಂದ್ ಸ್ವಲ್ಪ ದೂರ ಒಂದು 100 ಮೀಟರ್ 200 ಮೀಟರ್ ಟಾರ್ ಹಾಕಿ ಅವರು ಸರಾಗವಾಗಿ ಬಂದು ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು. ಬಹಳಷ್ಟು ಕಡೆ ನೀವು ಅದನ್ನ ಗಮನಿಸೇ ಇಲ್ಲ, ಅವೆಲ್ಲ ಹಂಗೆ ಕಿತ್ತೋಗಿದಾವೆ. ಅಲ್ಲಿ ಬರ್ತಾ ಇದ್ದಾರೆ, ಇಮಿಡಿಯೇಟ್ ಬರ್ತಾರೆ, ಆಕ್ಸಿಡೆಂಟ್ ಆಗ್ತಾ ಇದೆ. ಆಕ್ಸಿಡೆಂಟ್ ಅದು ಒಂದು ಕಾರಣ.
ಅಲ್ಗೊಂದು ಹಂಪ್ ಹಾಕ್ಬೇಕು.
ಅದನ್ನ ಹಂಪ್ ಆ ರಸ್ತೆಗೆ ಜಾಯಿನ್ ಆಗೋ ಕಡೆಗೆ ಒಂದು ಹಂಪ್ ಹಾಕಿ ಅವ್ರು ನಿಧಾನಕ್ಕೆ ಬಂದು ಮೇನ್ ರೋಡ್ ಸೇರಿಂಗ್ ಮಾಡ್ಬೇಕು ನೀವು. ಅದನ್ನ ಮಾಡಿಲ್ಲ. ಹಾಗಾಗಿ ಅವ್ರು ಸೀದಾ ಬರ್ತಾರೆ, ಈ ಕಡೆ ಸ್ಪೀಡ್ ಆಗಿ ಹೋಗ್ತಾ ಇರ್ತಾರೆ, ಹೊಡ್ಕೊಂಡು ಹೋಗ್ತಾ ಇದ್ದಾವೆ. ಇದು.